ಇದು ಬರೀ ಖಾಲಿ ರವೆನೂ ಹಾಕ್ಬೋದು.
ಇವಾಗ ಏನ್ ಅನ್ನ ರಾತ್ರಿ.
ಈಗ ಸ್ವಲ್ಪ ಅನ್ನ. ಅನ್ನ ಸ್ವಲ್ಪ ರಾತ್ರಿ ಅನ್ನ ಅಲ್ಲ, ಬೆಳಿಗ್ಗೆ ಅನ್ನ. ಬೆಳಿಗ್ಗೆ ಅನ್ನ ಎಷ್ಟೊತ್ತಿನ ಬೇಕಾದ್ರೆ ಹಾಕ್ಬೋದು. ಆ ಅನ್ನಕ್ಕೆ ಉಪ್ಪು ಹಾಕೋದು.
ನೀರ್.
ಅದ್ರ ಹಾಕಿ ಬೇಯಿಸೋದು. ಬೆಂದ್ಮೇಲೆ ರವೆ ಹಾಕೋದು.
ಈಗ ರವೆ ಹಾಕಿ ಕಡುಬು ಮಾಡೋದ ನೀವು?
ಹಾ, ರವೆ ಹಾಕಿ ಕಡುಬು ಮಾಡೋದು.
ಅಕ್ಕಿ ಕಡುಬಲ್ವಾ?
ಅಕ್ಕಿದೆ, ಅಕ್ಕಿ ರವೆ.
ಇದು ಮಾಮೂಲಿ ರೈಸ್ ಅಲ್ಲ?
ರೈಸ್, ಹಾ.
ಅನ್ನ, ರಾತ್ರಿ ಅನ್ನ.
ರಾತ್ರಿ ಅನ್ನ.
ಇದಕ್ಕೆ ನೀರ್ ಹಾಕಿ ಬಿಸಿ ಬಂದ್ಮೇಲೆ ಅಕ್ಕಿ ತರಿ ಹಾಕೋದು.
ಅಕ್ಕಿ, ಹಾ, ಅಕ್ಕಿ ರವೆ ಮಾಡ್ಕೊಂಡು ಇಟ್ಟಿಕೊಂಡಿದ್ದ.
ಹ್ಮ್ ಹ್ಮ್
ಅದನ್ನ ಹಾಕೋದು, ಹಾಕಿ ತಿರ್ಸೋದು.
ಹಾಕಿ ಮತ್ತೆ ಸ್ಟೀಮ್ ಮಾಡ್ಬೇಕಾ?
ಹಾ, ಹಾ, ಅವೆರಡು ನಿಮಗೆ.
ಇಡ್ಲಿ ಇದಕ್ಕೆ ಸ್ಟೀಮ್ ಮಾಡ್ತೀರಾ?
ಇಡ್ಲಿಗೂ ರವೆದ ಇಡ್ಲಿ ಉದ್ದಿನ ಬೇಳೆ ಹಾಕಿ ಮಾಡೋದು.
ಅಲ್ಲ, ಇದಾದ್ಮೇಲೆ ಉಂಡೆ ಕಟ್ತೀರಲ್ವಾ?
ಹಾ.
ಅವಾಗ ಅದದ್ ಮತ್ತೆ ಸ್ಟೀಮ್ ಮಾಡ್ತೀರಾ ಇಡ್ಲಿ ಇದ್ರಲ್ಲಿ ಹಾಕ್ಬಿಟ್ಟು? ಅಂದ್ರೆ ಹಾಬೆ ಹಾವಿಯಲ್ಲಿ.
ಬೇಯಿಸ್ಬೇಕಲ್ಲ. ಆವಿಯಲ್ಲಿ.
ಹಾ.
ಹಾ, ಆವಿಲಿ ಬೇಯಿಸ್ಬೇಕು. ಮಗ ಎದ್ದೆ ಮಗ, ಮುಖ ತೊಳ್ಕೊಂಡು ಹಾಲು ಹಾಲು ಕುಡ್ಕೊಂಡು ಒಂಚೂರು ಕಾಯಿ ತುರ್ಕೊಂಡು ಮಗಳೇ, ಬಾಗಿಲು ಒಂಚೂರು ಉಜ್ಜಿ, ನಿನ್ ಕೆಲ್ಸಕ್ಕೆ ಕಸ ಗುಡ್ಸಿ.
ಮಿಯಾವ್ ಮಿಯಾವ್ ಮಿಯಾವ್. ಏನು ಸಿಬಿ? ಸಿಬಿ, ನಾನ್ ಮಾತಾಡಿದ್ದು.
ಮಗ, ಹಾಲು ಕೊಡು ನಿಂಗೆ.
ಏನ್ ಸಿಬಿ? ಸಿಬಿ.
ಮಗ.
ಏನ್ ಸಿಬಿ? ಸಿಬಿ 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 ಸಿಬಿ.
ನಾನು ಬೆಲ್ಲನ, ಈ ಬೆಲ್ಲನು ತಿನ್ನಲ್ಲ. ಓ.
ಇದು ರವೆ ಸಪ್
ತಗೊಳ್ಳೆ, ರೂಪ. ತಗೋ.
ಆಂಟಿ, ಇದು ರವೆ ತೊಳ್ದು ರೆಡಿ.
ಅದು ಇದು ಅಕ್ಕಿ ರವೆ ಏನ್ ಮಾಡಿದ್ ಗೊತ್ತಾ? ನಾನು ಈಗ ತೊಳೆದೆ. ಈಗ ಮಿಕ್ಕಿದೆಲ್ಲ ನಾವು ತೊಳೆದು, ಅಕ್ಕಿ ತೊಳೆದು ಒಣಸ್ಬಿಟ್ರೆ ನಾವು ತೊಳೆಯೋದು ಅವಶ್ಯಕತೆ ಇಲ್ಲ. ಇದು ಅಕ್ಕಿ ತೊಳೆದಿಲ್ಲ, ಮಳೆಗಾಲಲ್ಲ. ಮಿಲ್ಲಿಗೆ ಹಾಕಿದ್ದು ಸೊಸೈಟಿ ಅಕ್ಕಿನ. ಮಿಲ್ಲಿಗೆ ಹಾಕಿ.
ತರ್ತರಿಯಾಗಿ ಮಾಡ್ಕೊಳ್ಳೋದಾ ಇದು?
ಸರಿ ಸರಿ ಮಾಡಿದ್ದು. ಇದನ್ನ ಈಗ ಅದಕ್ಕೆ ಹಾಕಿ ಈಗ ತೊಳೆದಿದ್ದೀನಿ ಇವಾಗ. ಇದು ಇದಾ?
ಕುದೀತಾ ಇರೋದು.
ಕುದೀತಿತ್ತು, ಬೆಂದಾಯ್ತು.
ಈಗ ಅನ್ನ ಮುದ್ದೆ ಮುದ್ದೆ ತರ ಆಗಿದೆ ಇದು.
ಅನ್ನ ಕೈಗೆ ಬೆಂದಿದೆ.
ಅದೇ, ಚೆನ್ನಾಗಿ ಮುದ್ದೆ ತರ.
ಚೆನ್ನಾಗಿ ಬೆಂದಿದೆ. ಇದನ್ನೆಲ್ಲ ನೀನು ಇದಕ್ಕೆ ಬೇಡ ಅಂದ್ರು ಇದು ಹಳ್ಳಿದು ಹಾಕ್ರೆ.
ಓ, ಇವಾಗ ಇದನ್ನ ಮಿಕ್ಸ್ ಮಾಡ್ಕೊಂಡು ಉಂಡೆ ಕಟ್ಟೋದಾ?
ಉಂಡೆ ಕಟ್ಟೋದು, ನೀರು ಜಾಸ್ತಿ.
ಇದೊಳಗೆ ಗಂಜಿ ತರ ಆಗಿದೆ ಅಲ್ಲ?
ಇದು ಗಂಜಿ ಥರ ಆಗಿದೆ.
ಅನ್ನ ಸಮೇತ ಸೇರಿಸಿ ಕಲ್ಸ್ಕೊಳ್ಳೋದ?
ಅನ್ನ ಹಾಕಿದ್ರು ಪರವಾಗಿಲ್ಲ. ಅನ್ನ ಹಾಕ್ಬೇಕಂತನೂ ಇಲ್ಲ. ರವೆ ರವೆ ಇರುತ್ತಲ್ಲ.
ಅದೇ ಉಳ್ದಿರೋದು ಅನ್ನನ ಹಾಕೊಂಡ್ಬೋದು.
ಉಳಿದಿದ್ದ ಅನ್ನ ಹಾಕೊಬೋದು, ಇಲ್ಲ ಅಂದ್ರೆ ಬರೀ ರವೆನೇ ಮಾಡ್ಕೊಬೋದು.
ಹೌದಾ?
ಹೌದೌದು, ಬರೀ ರವೆ ಇದೆಯಲ್ಲ, ಆ ರವೆನೇ ಬಿಸಿನೀರಿಗೆ ಹಿಂಗ್ ಹಾಕೋದು, ಉಂಡೆ ಮಾಡೋದು.
ಅದು ನೆನ್ಸ್ಬೇಕಾ? ರವೆ ನೆನ್ಸೋದೇನಿಲ್ಲ ಅಲ್ಲ?
ನೆನ್ಸೋದೇನು ಬೇಡ.
ಬರೀ ತೊಳೆಯೋದಷ್ಟೇ.
ತೊಳೆಯೋದು ಬೇಡ. ಈಗ ಇಲ್ಲಿ ಇದಕ್ಕೆ ಏನಾಯ್ತಂದ್ರೆ, ನಾನು ಅಕ್ಕಿ ತೊಳೆದು ಮಿಲ್ಲಿ ಕೊಡ್ಲಿಲ್ಲ.
ಹಂಗೇನೆ. ಹಾ ಹಾ
ಇದನ್ನ ಸೊಸೈಟಿ ಅಕ್ಕಿ ಅದು ಪೌಡ್ರ್ ಹಾಕಿರ್ತಾರಲ್ಲ, ಅದನ್ನ ನಾನು ತೊಳೆದೇ ಹಿಟ್ಟು ಮಾಡ್ಕೊ ರವೆ ಮಾಡ್ಕೊ ಬಂದಿದ್ದೀವಿ.
ಹ್ಮ್ ಹ್ಮ್
ಅದನ್ನ ಇಲ್ಲಿ ಏನ್ ಮಾಡಿದೀನಿ, ಅದನ್ನ ಅದು ಪೌಡ್ರ್ ಎಲ್ಲ ಹೋಗ್ಬೇಕದು. ಪೌಡ್ರ್ ಸಾಣಿಸ್ರೆ ಬರುತ್ತೆ. ಈಗ ಜಾಲರಿಲಿ ರವೆ ಸಾಣಿಸ್ತೀವಲ್ಲ ನಾವು, ಅದರಲ್ಲಿ ಜಲ್ರಿ ಹಿಡಿದ್ರೆ ಆ ಧೂಳು ಬೀಳುತ್ತೆ, ಪುಡಿ ಮೇಲ್ಗಡೆ ರವೆ ರವೆ ಇರುತ್ತೆ.
ಹ್ಮ್ ಹ್ಮ್
ಮತ್ತೆ ಪುಡಿ ಹಾಕ್ಬಾರ್ದು.
ಪುಡಿ ಹಾಕ್ಬಾರ್ದು.
ಪುಡಿ ಹಾಕಿದ್ರೆ ಗಟ್ಟಿ ಆಗುತ್ತೆ, ಕಡುಬು ಮೆತ್ತಗೆ ಬರೋದಿಲ್ಲ.
ಜರಡಿ ಹಾಕಿ ಮಾಡ್ಬೇಕು.
ನೀನು ಜಲ್ರಿ ಹಿಡಿದು ಬರೀ ಅನ್ನ ಹಾಕೋದ್ ಬೇಡ ನೀವು. ಜಾಸ್ತಿ ಜನ ಇದ್ದಾಗ ನಾವು ಒಂಚೂರು ಅನ್ನ ಹಾಕ್ತೀವಿ ಮತ್ತೆ.
ಅಲ್ಲ, ರಾತ್ರಿ ಅನ್ನ ಉಳ್ದಿದ್ರು ಯೂಸ್ ಮಾಡ್ಬೋದಲ್ಲ, ಏನ್ ತೊಂದ್ರೆ ಇಲ್ಲ.
ಮಾಡ್ಬೋದು, ಮಾಡ್ಬೋದು.
ಈಗ ಚಿತ್ರಾನ್ನ ಹಿಂಗೆ ಅದೆಲ್ಲ ಉಳ್ದಿರೋ ಅನ್ನ ಮಾಡ್ಕೊಂತೀವಿ, ಅದು ವೇಸ್ಟ್ ಮಾಡ್ಬಾರ್ದಲ್ಲ. ಅದನ್ನೇ ನಾವು ಯೂಸ್ ಮಾಡ್ಕೊಬೋದು.
ನಾನು ಹಿಂಗ್ ಮಾಡಿ ಇದನ್ನ ಚಂದ ಮಾಡಿ ಮಿಲ್ದು ಮಿಲ್ಬೇಕು, ಗೋಧಿ ಹಿಟ್ಟು ಮಿಲ್ದಂಗೆ ಮಿಲ್ಕೊಂಡು ಉಂಡೆ ಕಟ್ಟರೆ ಆಯ್ತು.
ಇವಾಗ ಅದು ಗಟ್ಟಿ ಆಗತ್ತೆ.
ಗಟ್ಟಿ ಆಗುತ್ತೆ.
ಇದಕ್ಕೆ ಉಪ್ಪು ಹಾಕದಾ?
ಉಪ್ಪು ಹಾಕಿ ಆಯ್ತು ನಾನು ಆವಾಗಲೇ ಅನ್ನ ಬೇಕಂದ್ರೆ ಉಪ್ಪು ಹಾಕಿದ್ದೀನಿ.
ಬೇರೆ ಏನಾದ್ರು ಮಸಾಲ, ಜೀರಿಗೆ, ಮೆಣಸೇನಾದ್ರು ಹಾಕೋದಿದ್ಯಾ?
ಕಾಯಿ ಹಾಕ್ಬೋದು.
ಕಾಯಿ ತುರಿ.
ಕಾಯಿ ತುರಿ ಹಾಕ್ಬೋದು. ಈಗ ನೀನು ನೀವಿಬ್ರು ಇರ್ತೀರನ್ಕ, ನಿಮ್ಗೆ ಅನ್ನದ ಅವಶ್ಯಕತೆ ಬೇಡ.
ಕಾಯಿ ತುರಿ.
ಒಂದು ಲೋಟ ರವೆ.
5 ನಿಮಿಷದಲ್ಲಿ ಆಗ್ಬಿಡುತ್ತೆ.
5 ನಿಮಿಷ. ನೀರು ಕಾದ್ರಾಯ್ತು, ಒಂಚೂರು ಉಪ್ಪು ಹಾಕಿ ಬಿಸಿ ಮಾಡ್ರಾಯ್ತು.
ಉಂಡೆ ಕಟ್ಟಿ ಹಾವಿಗೆ ಹಾಕೋದು.
ಉಂಡೆ ಕಟ್ಟಿ ಹಾಕೋದು. ರವೆ ರವೆ ಇಡ್ಲಿ ಸಣ್ಣ ಆಗುತ್ತೆ ಅದೇ.
ಇದಕ್ಕೇನ್ ಚಟ್ನಿನಾ ಆಂಟಿ?
ಈಗ ಚಟ್ನಿ ಮಾಡ್ತೀನಿ.
ಚಟ್ನಿ, ಸಾಂಬಾರು, ನಾನ್ ವೆಜ್.
ಯಾರು ಬೇಕಾದ್ರೂ ಇದು.
ನಾನ್ ವೆಜ್ಗೂ ಚೆನ್ನಾಗಿರುತ್ತಲ್ಲ?
ಇದಕ್ಕೆ ಕೋಳಿಗೆ ಮತ್ತೆ ಪಿಗ್ಗಿಗೆ ಮತ್ತೆ ಎತ್ತಿದ ಕೈ.
ಹೌದಾ? ಕೋಳಿ ಸುಕ್ಕ ಎಲ್ಲ?
ಕೋಳಿ ಸುಕ್ಕಕ್ಕಿಂತ ಸಾರಿಗೆ ಒಳ್ಳೇದು.
ಚೆನ್ನಾಗಿರುತ್ತೆ.
ಮಗ ಹಾಲು ಇಲ್ಲಿತ್ತು ಬಾ. ಅದು ಮಗ ರಾತ್ರಿ ಕರೆಂಟ್ ಹೋಗಿತ್ತಾ, ಆ ಮೊಸರು ಹಿಂಗ್ ತೆಗೆದೆ, ತೆಗೆದ ತಕ್ಷಣ ಮೊಸರು ಚಚ್ಚು ಉದ್ರಾಯ್ತು. ಹಾಲಿತ್ತು ಕಾಯಿ ತುರ್ಕೊಂಡು ಮಗ ಬೇಗ ಚಟ್ನಿ ಮಾಡೋಣ, ಕಡುಬು ಮಾಡಿ.
ಕಳೆ ಹಿಡಿಯುತ್ತಲ್ಲ.
ಹ್ಮ್ ಹ್ಮ್
ನೀನು ಇಲ್ಲಿ ಒಂದು ತಿಂಗಳು ಇದೆ, ಎಲ್ಲ ಎಲ್ಲ ಇದು ಮಾಡ್ಕೊಂಡು ಹೆಂಗಿದ್ರು ಎಲ್ಲ ಇರ್ಬೇಕಾ?
ಹೌದು, ಚೆನ್ನಾಗಿರುತ್ತೆ.
ಇಲ್ಲಿ ಇರು. ಎಲ್ಲ ಇದು ಹಿಂಗೆ ಇದನ್ನೆಲ್ಲ ಕಲ್ತ್ಕೊಂಡು ಹಾಕು.
ಹಾ, ನಿಮ್ ಕಡೆ ಫುಡ್ ಬೇರೆ ತರ ಇರುತ್ತಲ್ಲ ಆಂಟಿ, ಮಲ್ನಾಡ್ ಸೈಡ್.
ಮಲ್ನಾಡ್ ಸೈಡಿಂದ ಅಲ್ಲಿ ಸಿಕ್ಕಲ್ಲ.
ಈ ತರ ಫುಡ್, ಹೆಲ್ದಿ ಫುಡ್ ಎಲ್ಲಿ ಸಿಗುತ್ತೆ?
ನಾನು ಮತ್ತೆ ನಂಗೇನು ಗೊತ್ತಾ?
ಇವ್ರಿಬ್ರು ನೋಡಿ ಆರಾಮಾಗಿ ಮಲ್ಕೊಂಡ್ಬಿಟ್ಟವ್ರೆ. ಇದೇ ಪ್ಲೇಸ್ ಇವ್ರದ್ದು.
ಅವ್ರು ಅದೇ.
ಏನ್ ಮಾಡ್ತಾ ಇದೀಯ ನಯನ? ಕಾಯಿ ತುರಿತಾ ಇದೀಯಾ?
ಹಾಲು ಕುಡ್ಕಳೆ ಮಗ. ಹಾಲು ಕುಡ್ಕೊಂಡು ಎಷ್ಟಂತ ಜಾಗ್ರತೆ ಮಾಡ್ತೀಯ. ಇಲ್ಲ.
ಬೇಕಲ್ವಾ?
ಅದು ತಂಡ, ಅದು ಹಿಟ್ಟು ತಂಡ ಆದ್ಮೇಲೆ ಅದನ್ನ ಮಿಲ್ದು ಉಂಡೆ ಮಾಡಿ ಹವಾದಲ್ಲಿ ಬೇಯಿಸೋದು.
ಹಾವಿಲಿ ಇಟ್ಟಿದ್ದೀರಾ? ಎಷ್ಟ್ ನಿಮಿಷ ಬೇಯಿಸಿದ್ರಿ ಇದನ್ನ ಹಾವಿಗೆ?
5 ನಿಮಿಷ ಸಾಕು.
5 ನಿಮಿಷ ಸಾಕಾ?
5 ನಿಮಿಷ ಸಾಕು. ಹಿಂಗ್ ಮಾಡ್ಬೇಕು.
ನಾನ್ ಬರೋಷ್ಟ್ರಲ್ಲಿ ನೀವು ಉಂಡೆ ಕಟ್ಬಿಟ್ಟಿದ್ದೀರಾ.
ಹಿಂಗ್ ಮಾಡಿದ್ರೆ ಬೆಂತು ಅಂತ.
ಓಕೆ, ಮೆತ್ಕೊಂಬಾರ್ದು ಕೈಗೆ.
ಮೆತ್ಕೊಂಬಾರ್ದು. ಹಿಂಗೆ ಇದು ಉಂಡೆ ಕಡುಬು.
ಹೌದಾ?
ಅಲ್ಲ, ನಾವು ಕಣ್ಣಲ್ಲಿ ನೋಡಿದಷ್ಟು ಅದ್ರಲ್ಲಿ ನೋಡಿದ್ರೆ ಅಷ್ಟೇ ನಮಗೆ ಇದ್ರ ಚೆನ್ನಾಗಿ ಬರುತ್ತೆ. ಇಲ್ಲಿ ಇದಕ್ಕಿಂತ ಸೈನ್ ಬರ್ತದೆ.